ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಸಾಕಷ್ಟು ಜನಗಳ ಮೇರೆಗೆ ನಾನಿವತ್ತು ಸರ್ವ ಜನ ವಶೀಕರಣ ಯಂತ್ರ ಅಂತ ನಾನು ಕೊಡ್ತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು ನೀವು. ಇದು ಬಂದು ಯಂತ್ರ. ಈ ರೀತಿ ಯಂತ್ರ ನೀವು ಮಾಡ್ಕೋಬೇಕಾಗುತ್ತೆ. ಇದನ್ನು ಒಂದು ಒಳ್ಳೆ ದಿನ, ಅಂದರೆ ಇದು ನೈಟಲ್ಲಿ ಮಾಡೋ ಅಂಥದ್ದು, ರಾತ್ರಿ ಹೊತ್ತಲ್ಲಿ ಮಾಡೋ ಅಂಥದ್ದು, ನೀವು 10 ಗಂಟೆ ಮೇಲೆ ಮಾಡೋ ಅಂಥದ್ದು ಇದು. ಈ ಯಂತ್ರವನ್ನು ಒಂದು ಒಳ್ಳೆಯ ದಿನದಲ್ಲಿ ಅಷ್ಟಗಂಧದಿಂದ ಬರಿಬೇಕು. ಒಂದು ನೀವು ಇದನ್ನು ಯಂತ್ರ ರೀತಿ ಕೂಡ ಮಾಡಾಕೋಬೋದು ಇದನ್ನು, ಅಥವಾ ಮನೇಲಿ ನೀವು ಪೂಜೆ ಕೂಡ ಇಟ್ಕೋಬೋದು, ಅದು ನಿಮಗೆ ಸೇರಿದ್ದು. ಅಥವಾ ವ್ಯಾಪಾರ ಮಳಿಗೆಗಳು ಅಥವಾ ಯಾವುದೋ ಒಂದು ಬಿಸ್ನೆಸ್ ಏನಿರುತ್ತೋ ಅಲ್ಲಿ ಕೂಡ ಇದನ್ನು ಒಂದು ಫ್ರೇಮ್ ಥರ ಹಾಕ್ಸಿ ಇಟ್ಕೋಬೋದು. ಇಲ್ಲ ನಾವು ದೇಹದಲ್ಲಿ ಧಾರಣೆ ಮಾಡ್ತೀವಿ, ನಮ್ಗೆ ಸರ್ವ ಜನ ವಶೀಕರಣ ಆಗಬೇಕು, ನಾವು ಸಾಕಷ್ಟು ಕಡೆ ಓಡಾಡ್ತಾ ಇರ್ತೀವಿ, ನಮ್ಮ ಕೆಲಸ ಕಾರ್ಯಗಳು ಜಾಸ್ತಿ ಇದೆ, ಜನ ಒಂದು ಸಾಮೂಹಿಕದಲ್ಲಿ ಜಾಸ್ತಿ ಓಡಾಡ್ತಾ ಇರ್ತೀವಿ ನಾವು, ಜನಗಳಲ್ಲಿ ಒಂದು ಕೆಲಸಗಳಿರುತ್ತೆ ಅಂದಾಗ ನೀವು ಧಾರಣೆ ಮಾಡ್ಕೊಳ್ತೀವಿ ಅಂತ ಕೂಡ ಮಾಡ್ಕೋಬೋದು. ಅಥವಾ ನಮ್ಮದು ಒಂದು ಆಫೀಸ್ ಇದೆ, ಅಥವಾ ಒಂದು ವ್ಯಾಪಾರ ಇದೆ, ಫ್ಯಾಕ್ಟ್ರಿಗಳಿದ್ದಾವೆ, ನಮ್ಮದಿನ್ನು ಸಾಕಷ್ಟು ಬೇರೆ ಬೇರೆ ರೀತಿಯಾದ ಒಂದು ಇದಿದ್ದಾವೆ ಅಂದಾಗ ಅದಕ್ಕೆ ನೀವು ಫ್ರೇಮ್ ಹಾಕ್ಸಿ ಇದನ್ನು ಇಟ್ಕೋಬೋದು. ಇದು ಬೇಕು ಅಂತಂದರೆ ನೀವು ಒಂದು ಬೆಳ್ಳಿಲಿ ಕೂಡ ಮಾಡ್ಕೋಬೋದು, ಶಕ್ತಿ ಇದ್ದರೆ ಬೆಳ್ಳಿಲಿ ಮಾಡ್ಕೋಬೋದು, ಇಲ್ಲ ಅಂದರೆ ಮಾಮೂಲಿ ನಾವು ಏನು ಯಂತ್ರ ಬರಿತೀವಲ್ಲ ತಾಮ್ರದ್ದು ಒಂದು ಯಂತ್ರಗಳು, ಅದ್ರಲ್ಲಿ ಕೂಡ ಮಾಡ್ಕೋಬೋದು. ಇಲ್ಲ ದೇಹದಲ್ಲಿ ಧಾರಣೆ ಮಾಡುವಂಥ ಯಂತ್ರಗಳಾದರೆ ನೀವು ಈ ಒಂದು ಭುಜಪತ್ರ ಕೂಡ ಬರ್ಕೋಬೋದು. ಇದನ್ನು ಅಷ್ಟಗಂಧದಲ್ಲಿ ಬರ್ಕೋಬೇಕು. ಬರೆದ ಆದ ನಂತರ ಇದಕ್ಕೆ ಮಾಮೂಲಿಯಾಗಿ ಧೂಪ, ದೀಪ, ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಬೇಕು. ನಂತರ ಕಾಯಿ ಹಣ್ಣು ಎಲ್ಲ ತೋರಿಸಿ, ಕಾಯಿ ತೆಂಗಿನಕಾಯಿ ಎಲ್ಲ ಹೊಡೆದು ಪೂಜೆ ಮಾಡಿ ಈ ಒಂದು ಮಂತ್ರ ನಾನು ಹೇಳ್ತೀನಿ ಕೊನೆಯದಾಗಿ. ಅದನ್ನು ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಆ ಮಂತ್ರ ಸಿಗುತ್ತೆ. ಈ ಒಂದು ಮಂತ್ರನ ನೀವು 108 ಬಾರಿ ಜಪ ಮಾಡಬೇಕು. ಜಪ ಮಾಡ್ಕೊಂಡು ಆದಮೇಲೆ ಈ ಮಂತ್ರನ ಏನು ನೀವು ಹೇಳ್ಕೊಂಡು ಯಂತ್ರವನ್ನು ರಚನೆ ಮಾಡಿರ್ತೀರಲ್ವ, ಅದನ್ನು ಈ ಮೊದಲೇ ನಾನು ಹೇಳ್ದಂಗೆ ಅಥವಾ ಮನೇಲಿ ಇಡ್ಬೋದು, ಅಥವಾ ನೀವು ನಿಮ್ಮ ಒಂದು ನಿಮಗೆ ಬೇಕಾದಂಥ ಸ್ಥಳದಲ್ಲಿ ಮನೇಲಿ ಇಡ್ಬೋದು, ಯಂತ್ರದಲ್ಲಿ ಮಾಡ್ಕೋಬೋದು, ಅಥವಾ ಫ್ಯಾಕ್ಟ್ರಿ ಕೂಡ ಇಟ್ಕೋಬೋದು. ಅದನ್ನು ನಿಮ್ಮ ಹತ್ರನೇ ಇಟ್ಕೊಂಡು ಇದರಿಂದ ನಿಮಗೆ ಇಟ್ಕೊಂಡಾಗ ನಿಮಗೆ ಸರ್ವಜನ ವಶ ಕೂಡ ಹಾಕ್ತಾರೆ. ತಾಯ್ತದಲ್ಲಿ ಮಾಡಾಕೋಬೋದು, ನೀವು ಪರ್ಸಲ್ಲಿ ಕೂಡ ಇಟ್ಕೋಬೋದು. ಹೆಣ್ಮಕ್ಳಾಗಲಿ, ಸ್ತ್ರೀ ಆಗಲಿ, ಪುರುಷ ಎಲ್ಲರಿಗೂ ಆಗುತ್ತೆ ಇದು. ನಾವು ಪರ್ಸ್ ಇದರಲ್ಲಿ ನಾವು ಈ ರೀತಿ ತಗೊಳ್ತೀವಿ ಅಂದರೆ ತಾಯ್ತದ ರೂಪದಲ್ಲಿ ಮಾಡಿ ಕಟ್ಕೋಬೋದು, ಕತ್ತಿಗೋ ಅಥವಾ ತೋಳಿಗೋ ಕಟ್ಕೋಬೋದು. ಇಲ್ಲ ಹಾಗಲ್ಲ ಅಂತಂದರೆ ನೀವು ಪರ್ಸ್ಗಳಲ್ಲಿ ಇಟ್ಕೋಬೋದು. ಇಲ್ಲ ನಾವು ಒಂದು ಸ್ಥಾಪನೆ ಮಾಡ್ತೀವಿ, ನಮ್ಮ ಒಂದು ಆಫೀಸ್ ಇದೆ ಅಥವಾ ಇನ್ನೊಂದು ಮತ್ತೊಂದಿದೆ ಅಂದಾಗ ನೀವು ಅದರಲ್ಲಿ ಕೂಡ ಅಲ್ಲಿ ಆದರೂ ಸ್ಥಾಪನೆ ಮಾಡ್ಬೋದು. ಗ್ಲಾಸ್ ಥರ ಹಾಕ್ಸ್ಬಿಟ್ಟು ಕಟ್ ಹಾಕ್ಸಿ ಗ್ಲಾಸ್ ಹಾಕ್ಸೋ ಅಥವಾ ಯಾವುದೋ ಒಂದು ರೀತಿ ಮಾಡ್ಕೊಂಡು ನೀವು ಅಲ್ಲಿ ಸ್ಥಾಪನೆ ಮಾಡ್ಬೋದು. ಅದು ಹಾಕಿದಾಗ ಇದು ನಿಮಗೆ ಸರ್ವ ಜನ ಕೂಡ ವಶ ಹಾಕ್ತಾರೆ. ಇದು ಸರ್ವ ಜನ ವಶೀಕರಣ ಯಂತ್ರ ಅಂತ. ಮಂತ್ರ ಬಂದು ಇಲ್ಲಿ ನಿಮಗೆ ಹೇಳ್ತೀನಿ ನಾನು, ಬೇಕಾದ್ರೆ ಲಾಸ್ಟಲ್ಲಿ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ. ಕೆಲವೊಂದು ಅಕ್ಷರಗಳು ಅದರಲ್ಲಿ ಆಗಲ್ಲ, ಹಾಗಾಗಿ ನಾನು ಕೊಡ್ತಾ ಇರಲ್ಲ, ಒಂದೊಂದು ಸರಿ ಆ ಥರ ಆಗುತ್ತೆ. ನಿಮಗೆ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ, ಇಲ್ಲೂ ನೋಡ್ಕೊಳ್ಳಿ ಯಾವ ಇದಿದೆ ಅಂತ ನೋಡ್ಕೊಳ್ಳಿ. ಇಲ್ಲಿ ಕೊಟ್ಟಿರೋ ಅಂಥದ್ದೇ ಅಲ್ಲಿ ಮಂತ್ರ ಬರುತ್ತೆ, ಅದನ್ನೇ ನೋಡ್ಕೊಳ್ಳಿ. ಓಂ ಕ್ಲೀಂ ಹ್ರೀಂ ಶ್ರೀಂ ಸರ್ವಜನ ವಸ್ಯ ಹೃದಯ ಮಮ ವಶ್ಯಂ ಕುರು ಕುರು ಸ್ವಾಹ. ಓಂ ಕ್ಲೀಂ ಹ್ರೀಂ ಶ್ರೀಂ ಸರ್ವ ಜನಸ್ಯ ಹೃದಯಂ ಮಮ ವಶ್ಯಂ ಕುರು ಕುರು ಸ್ವಾಹ. ನೋಡಿ, ಇದು ಸರ್ವಜನ ಹೃದಯಗಳನ್ನ ವಶ ಮಾಡು ಅನ್ನೋ ಒಂದು ಅರ್ಥ ಬರುತ್ತೆ. ಇದನ್ನು ಸರ್ವಜನ ಮಮ ವಶ್ಯಂ ಕುರು ಕುರು ಸ್ವಾಹ. ಇದನ್ನು 108 ಬಾರಿ ಹೇಳ್ಕೋಬೇಕು. ಇದು ರಾತ್ರಿಯ ಸಮಯದಲ್ಲಿ ಹೇಳುವಂಥದ್ದು. ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ರಾತ್ರಿಯ ಸಮಯದಲ್ಲಿ ಹೇಳುವಂಥದ್ದು ಅಂದರೆ 10 ಗಂಟೆ 11 ಗಂಟೆ ಮೇಲೆ ಮಾಡುವಂಥದ್ದು ಇದು. ಇದನ್ನು ಈ ರೀತಿ ಮಾಡಿಕೊಂಡು ಒಳ್ಳೆ ದಿವಸದಲ್ಲಿ, ಒಂದು ಶುಭ ಸಿದ್ಧಿ ದಿನದಲ್ಲಿ, ಮತ್ತು ನೀವು ಕೂಡ ಮಾಡೋರು ಕೂಡ ಇದನ್ನು ಶುದ್ಧಿಯಾಗಿರಬೇಕು. ನೀವು ಕೂಡ ಇದು ಮಾಡೋರು ಶುದ್ಧಿಯಾಗಿರಬೇಕು. ಸ್ನಾನ ಮಾಡಿ ಶುದ್ಧವಾದ ಬಟ್ಟೆಗಳನ್ನ ಧರಿಸ್ಕೊಂಡು ಮತ್ತು ಅಷ್ಟಗಂಧ ತಯಾರು ಮಾಡ್ಕೋಬೇಕು. ಅಷ್ಟಗಂಧ ನಾನು ಸಾಕಷ್ಟು ಸಾರಿ ಹೇಳಿದ್ದೀನಿ ನನ್ನ ವಿಡಿಯೋದಲ್ಲಿ ಕೂಡ. ನಾನು ಅಷ್ಟಗಂಧ, ಶಿವಾಷ್ಟಕ ಅವೆಲ್ಲ ನಾನು ಬಿಟ್ಟಿದ್ದೀನಿ. ಅದನ್ನು ನೀವು ಹುಡುಕಿದ್ರೆ ನಿಮಗೆ ಸಿಗುತ್ತೆ, ಅದರಲ್ಲಿ ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ಇದನ್ನು ಯಂತ್ರ ಕೂಡ ಮಾಡಿ ನೀವು ತೋಳು ಕಟ್ಕೋಬೋದು. ನಿಮ್ಮ ಶಕ್ತಿಯ ಅನುಸಾರ ಇದು ಬೆಳ್ಳಿಲಾದರೂ ಮಾಡ್ಬೋದು ಅಥವಾ ಭುಜಪತ್ರಲ್ಲಿ ಮಾಡ್ಬೋದು. ಒಂದು ತಾಯ್ತದಲ್ಲಿ ಬರೆಯುವಂಥ ರೇಖೆ ಬರುತ್ತಲ್ಲ ತಾಮ್ರದ್ದು, ಅದರಲ್ಲಿ ಕೂಡ ಮಾಡ್ಕೋಬೋದು ವೀಕ್ಷಕರೇ. ಇದೊಂದು ಅದ್ಭುತವಾದಂಥ ಒಂದು ವಶೀಕರಣ. ಯಾಕಂದರೆ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಇದನ್ನು ಕೊಡಿ ಕೊಡಿ ನಮ್ಗೆ ಮಾಡಿಕೊಡಿ ಮಾ, ಇಲ್ಲ ಅದೊಂದು ಕೊಡಿ, ಸರ್ವಜನ ವಶೀಕರಣ ಕೊಡಿ ನಾವು ಅಂತಂದ್ಬಿಟ್ಟು ಮಾಡ್ಕೊಳ್ಳೋರು ಇದನ್ನು ಮಾಡ್ಕೋಬೋದು. ಮಾಡ್ಕೊಡೋರು ಸಾಧಕರು ಯಾರಾದ್ರು ಇದ್ದಾರೆ ಅಂತಂದರೆ, ಅದು ಸಿದ್ಧಿ ಮಾಡ್ಕೊಂಡಿರೋರು ಯಾರಾದರೂ ಆ ಸಿದ್ಧಿ ಆಗಿದ್ದರೆ ಅವ್ರಿಗೆ ಅದನ್ನು ಮಾಡಿ ನೀವು ಬೇರೆಯವ್ರಿಗೆ ಕೊಡ್ಬೋದು ಅಥವಾ ನಿಮಗೂ ಕೂಡ ಮಾಡಿಸ್ಕೋಬೋದು. ಯಾಕೆ ನೀವು ಯಾವುದೋ ಒಂದು ಅಂಗಡಿ ಇಟ್ಕೊಂಡಿದ್ದೀರಾ, ಅಂಗಡೀಲಿ ಜನ ಬರ್ತಾ ಇಲ್ಲ, ವ್ಯಾಪಾರ ಆಗ್ತಾ ಇಲ್ಲ, ಪಕ್ಕದಲ್ಲಿ ಆಗ್ತಾಯಿದೆ ನಮ್ಮ ಅಂಗಡೀಲಿ ಆಗ್ತಾ ಇಲ್ಲ ಅಂದಾಗ ನೀವು ಕೂಡ ಈ ರೀತಿ ಹಾಕ್ಕೋಬೋದು. ಅಥವಾ ನಿಮ್ಮದೇ ಬೇರೆ ಏನೋ ಒಂದು ಬೇರೆ ರೀತಿ ಜನಗಳಲ್ಲಿ ನಾನು ಬೆರೆತು ಮಾತಾಡೋ ಅಂಥದ್ದು ಒಂದು ನನ್ನ ಒಂದು ಕೆಲಸ ಅದು. ಕೆಲವರು ಒಂದು LIC ಒಂದು ಇದೆಲ್ಲ ಮಾಡಿಸ್ತಾರೆ. ಅವ್ರಿಗೆ ಮಾತೇ ಬಂಡವಾಳ, ಅದು ಮಾತಿಲ್ಲ ಅಂದರೆ ಅದು ಆಗಲ್ಲ. ಹಾಗಾಗಿ ಅಂಥವ್ರು ಕೂಡ ಇದನ್ನು ಮಾಡ್ಬೋದು. ಮತ್ತು ಇನ್ನು ಕೆಲವೊಂದು ಟೀಮ್ ವರ್ಕು ಅಂತ ಮಾಡ್ತಾರೆ, ಅದನ್ನು ಮಾಡ್ಬೋದು, ಅಂಥವ್ರು ಕೂಡ ಇದಾಗುತ್ತೆ. ಈ ರೀತಿ ಸಾಕಷ್ಟು ಒಂದು ಇಂಥವಕ್ಕೆಲ್ಲ ಬರೋ ಅಂಥ ಸರ್ವಜನ ವಶೀಕರಣ ಯಂತ್ರ ಅಂತ. ಯಾವುದಾದ್ರು ಬಿಸ್ನೆಸ್ ಇರುತ್ತೆ ಅಥವಾ ನಿಮ್ದು ಯಾವುದೋ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇರುತ್ತೆ, ಅಲ್ಲಿ ಕೂಡ ನೀವು ಮಾತು ನಡಿಬೇಕು, ನಿಮ್ಮ ಮಾತುಗಳು ಅವ್ರು ಕೇಳಬೇಕು. ಈಗ ಒಂದು ಸೈಟ್ಗಳು ಒಂದು ಇದು ಅಂತಂದಾಗ ಅಲ್ಲೇ ನೀವು ಹಿಂಗೆ ಹಿಂಗೆ ಅಂತ ಹೇಳಿದಾಗ ನೀವು ಈ ರೀತಿ ಮಾತ್ರ ಅವ್ರಿಗೆ ಅದು ಆ ಮಾತು ಅವ್ರಿಗೆ ಇಷ್ಟ ಆಗಬೇಕು. ಅಂಥದನ್ನ ತಯಾರು ಮಾಡುವಂಥ ಒಂದು ಸರ್ವ ಜನ ವಶೀಕರಣ ಯಂತ್ರ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ಮಾಡಿಕೊಂಡಾಗ ನಿಮ್ಮ ಸರ್ವ ಕಾರ್ಯಗಳು ಕೂಡ ಸಿದ್ಧಿ ಆಗುತ್ತೆ. ಈ ಒಂದು ಯಂತ್ರ ಮಾಡ್ಕೊಂಡು ಸಾಧನೆ ಮಾಡಿ ನೋಡಿ, ನಿಮಗೂ ಅದ್ರ ಬಗ್ಗೆ ಏನು ಅಂತ ಅರಿವಾಗುತ್ತೆ ಅಂತ ಹೇಳ್ತಾ, ಮತ್ತು ನಂಗೆ ಸಾಕಷ್ಟು ಜನ ಒಂದು ಮೆಸೇಜ್ ಮಾಡಿದ್ದೀರಾ, ಸಿಗ್ತಾ ಇಲ್ಲ ಪದ್ಮಾವತಿ ಚಾನಲ್ ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳಿದ್ದೀರಾ. ಅದು ಎಷ್ಟು ಜನಕ್ಕೆ ಸಿಕ್ಕಿದೆ, ಎಷ್ಟು ಜನಕ್ಕೆ ಸಿಕ್ಕಿಲ್ಲ ಅಂತ ಗೊತ್ತಾಗಿಲ್ಲ ನನಗೆ. ಕೆಲವರು ಸಿಕ್ಕಿದೆ ಅಂತ ಹೇಳಿದ್ದಾರೆ, ಕೆಲವರು ನಮ್ಗೆ ಸಿಗ್ತಿಲ್ಲ ಅಂತ ಹೇಳಿದ್ದಾರೆ. ಏಕೆ ನಾನು ವಾಟ್ಸಪ್ಪಲ್ಲಿ ಲಿಂಕ್ ಹಾಕಿದ್ದೀನಿ, ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಿಲ್ಲ. ಅಥವಾ ಏನೋ ಮೊಬೈಲ್ದೇ ದ್ವೇಷನ ಅಥವಾ ಯಾವುದಾದ್ರೂ ಬೇರೆ ಒಂದು ಇದರಿಂದ ತೊಂದರೆ ಆಗಿದೆಯಾ ಅಂತ ಗೊತ್ತಾಗ್ತಿಲ್ಲ. ಅದು ಎಷ್ಟು ಜನಕ್ಕೆ ಸಿಕ್ಕಿಲ್ಲ ಅನ್ನೋದು ಗೊತ್ತಿಲ್ಲ. ಕಾಮೆಂಟ್ ಹಾಕಿ, ಯಾರಿಗೆ ಸಿಕ್ಕಿಲ್ಲ ಅಂತ ಕಾಮೆಂಟ್ ಹಾಕಿ ಆ ನಂಬರ್ ಕೊಟ್ಟಾಗ ನಾನು ಬೇಕಾದ್ರೆ ಆ ಲಿಂಕ್ ನಾನು ಕೊಡ್ತೀನಿ ಅಂತ ಹೇಳ್ತಾ, ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಿರ್ತೀರೋ ಅವರು ದಯವಿಟ್ಟು ಇದನ್ನು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದುವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ವೀಕ್ಷಕರೇ.